ಸ್ನೇಹಿತರೆ ನಮಸ್ಕಾರ. ನಿಮ್ಗೆಲ್ರಿಗೂ ಒಂದು ಪ್ರಶ್ನೆ ಇದೆ. ಇವತ್ತಿನ ದಿನದಲ್ಲಿ ಪ್ರಪಂಚದಲ್ಲಿರೋ ಅತ್ಯಂತ ಅಪಾಯಕಾರಿ ಅಸ್ತ್ರ ಯಾವುದಂತ ಗೊತ್ತಿದೆಯಾ? ಅದು ಕ್ಷಿಪಣಿನೋ ಅಥವಾ ಡ್ರೋನ್ ಅಲ್ವೇ ಅಲ್ಲ, ಅದು ಅಣುಬಾಂಬ್ ಕೂಡ ಅಲ್ಲ. ಅದಾಗಿರೋದು ನಮ್ಮ ಕಣ್ಣಿಗೆ ಕಾಣಿಸದೇ ಇರೋ ವೈರಸ್. ಇವುಗಳಿಗೆ ಯಾವುದೇ ದೇಶವನ್ನು ಸದ್ದಿಲ್ಲದೆ ನಾಶ ಮಾಡುವ ಶಕ್ತಿಯನ್ನು ಹೊಂದಿವೆ. ಹಾಗಾಗಿ ವೀಕ್ಷಕರೇ, ನಮ್ಮ ವಿದೇಶಾಂಗ ಸಚಿವರಾದ ಎಸ್ ಜಯಶಂಕರ್ ಅವರು 50ನೇ ಬಯೋಲಾಜಿಕಲ್ ವೆಪನ್ ಕನ್ವೆನ್ಷನ್ನ ವಾರ್ಷಿಕೋತ್ಸವದಲ್ಲಿ ಈ Bioterrorism ಅನ್ನು ಪ್ರಪಂಚಕ್ಕೆ ನಿಜವಾದ ಅಪಾಯ ಅಂತ ಎಚ್ಚರಿಕೆ ನೀಡಿದ್ದಾರೆ. ಈ ಬೆನ್ನಲ್ಲೇ ಆಕಸ್ಮಿಕವೋ ಅನ್ನೋ ಹಾಗೆ ಅಮೆರಿಕದಲ್ಲಿ ಇಬ್ಬರು ಚೈನೀಸ್ ನಾಗರಿಕರು ಸಂದೇಹಾಸ್ಪದ ರೂಪದಲ್ಲಿ ಬಹುತೇಕ ಸಂಶೋಧನಾ ಸಾಮಗ್ರಿಗಳೊಂದಿಗೆ ಬಂಧಿತರಾಗಿದ್ದಾರೆ. ವೀಕ್ಷಕರೇ, ಈ ಎರಡೂ ಘಟನೆಗಳು ಒಂದೇ ದಿಕ್ಕಿಗೆ ಬೆರಳು ತೋರಿಸ್ತಿದ್ಯಾ? ನಮ್ ಜಗತ್ತು ಈಗಾಗಲೇ ಹೊಸ ಬಯೋಯುಗಕ್ಕೆ ಕಾಲಿಟ್ಟಿದ್ಯಾ ಅನ್ನೋದನ್ನು ಈ ವಿಡಿಯೋದಲ್ಲಿ ಸೂಕ್ಷ್ಮವಾಗಿ ನೋಡೋಣ. ವೀಕ್ಷಕರೇ, ಎಸ್ ಜಯಶಂಕರ್ ಅವರು ಸಾಮಾನ್ಯವಾಗಿ ಭಯ ಹುಟ್ಟಿಸೋ ಮಾತುಗಳನ್ನು ಹೇಳೋ ವ್ಯಕ್ತಿಯಲ್ಲ. ಆದ್ರೆ ಈ ಬಾರಿ ಅವರು ಭವಿಷ್ಯದ ಯುದ್ಧಗಳು ಗನ್, ಟ್ಯಾಂಕ್, ಯುದ್ಧ ವಿಮಾನಗಳ ಮೂಲಕ ನಡೆಯುವುದಿಲ್ಲ. ಅಲ್ಲಿ ಸೈಬರ್ ದಾಳಿ, GPS spoofing, information war, ಬಯೋಟೆರರಿಸಂನಿಂದ ನಡೆಯುತ್ತೆ. ಹಾಗಾಗಿ ಮುಂದಿನ ದಿನ ಜಗತ್ತು ಹೊಸ ಜಟಿಲ ಸವಾಲುಗಳನ್ನು ಎದುರಿಸಬೇಕಾಗಿದೆ ಅಂತ ಎಚ್ಚರಿಸಿದ್ದಾರೆ. ವೀಕ್ಷಕರೇ, ಒಂದು ಸಣ್ಣ ವೈರಸ್ ಜಗತ್ತನ್ನೇ ಸ್ತಬ್ಧಗೊಳಿಸಬಹುದು ಅನ್ನೋದಕ್ಕೆ ಕೋವಿಡ್ ಒಂದು ಉದಾಹರಣೆ. ಸ್ನೇಹಿತರೆ, ಆ ಸಮಯದಲ್ಲಿ ನಾವು ವ್ಯಾಪಾರ, ಉದ್ಯೋಗ, ಶಿಕ್ಷಣ ಎಲ್ಲವೂ ನಿಂತಿರುವುದನ್ನು ನಾವು ಈಗಾಗಲೇ ನೋಡಿದ್ದೇವೆ. ಸ್ನೇಹಿತರೆ, Bioterrorism ಅಂದ್ರೆ ವೈರಸ್ ಅಥವಾ ಬ್ಯಾಕ್ಟೀರಿಯಾವನ್ನು ಶಸ್ತ್ರವನ್ನಾಗಿ ಬಳಸುವುದು. ನೀವೇ ಕಲ್ಪನೆ ಮಾಡಿ, ಒಬ್ಬ ವ್ಯಕ್ತಿ ಜನಸಂದಣಿಯ ನಡುವೆ ನಡ್ಕೊಂಡು ಹೋಗ್ತಿರ್ತಾನೆ. ಅವನ ಕೈಲಿ ಒಂದು ಸಣ್ಣ ಟ್ಯೂಬ್ ಇರುತ್ತೆ. ಅದರೊಳಗೆ ಲಕ್ಷಾಂತರ ಜೀವಿಗಳನ್ನು ಪ್ರಭಾವಿಸುವ ಒಂದು ಶಕ್ತಿ ಅದರೊಳಗೆ ಇರುತ್ತೆ. ಉದಾಹರಣೆಗೆ ಆಂಥ್ರಾಕ್ಸ್, ಸ್ಮಾಲ್ ಪಾಕ್ಸ್. ವೀಕ್ಷಕರೇ, ಇಲ್ಲಿ ಕಾಕತಾಳೀಯವೂ ನೋಡಿ, ಜಗತ್ತು ಜಯಶಂಕರ್ ಹೇಳಿದ ಮಾತನ್ನು ಚರ್ಚಿಸುವಷ್ಟರಲ್ಲಿ ಅಮೆರಿಕದ ಲಾಸ್ ಏಂಜಲೀಸ್ನಲ್ಲಿ ಇಬ್ಬರು ಚೈನೀಸ್ ಪ್ರಜೆಗಳು ಬಯೋ ಸ್ಯಾಂಪಲ್ ಕಂಟೈನರ್ಗಳು, ಲ್ಯಾಬ್ ಉಪಕರಣ, ಅನುಮತಿ ಇಲ್ಲದ ಸಂಶೋಧನಾ ದಾಖಲೆಗಳೊಂದಿಗೆ ಸಿಕ್ಕಿಬಿದ್ದಿದ್ದಾರೆ. ಇವರನ್ನು ಕೂಡಲೇ FBI arrest ಮಾಡಿದೆ. ಇಲ್ಲಿ ಅಧಿಕಾರಿಗಳ ಹೇಳಿಕೆ ಪ್ರಕಾರ ಇವ್ಯಾವುವು ಸಾಮಾನ್ಯ ಉಪಕರಣ ಆಗಿರಲಿಲ್ಲ. ಹಾಗಾಗಿ ಎಲ್ಲಾ ಕಡೆ ಇವರು ಯಾರಿಗಾಗಿ ಕೆಲಸ ಮಾಡ್ತಿದ್ದಾರೆ ಅಥವಾ ಇವರು ಏನಾದ್ರೂ ದೊಡ್ಡ ಅಪಾಯಕಾರಿ ಪ್ಲಾನ್ ಮಾಡಿದ್ರ ಅನ್ನೋ ಪ್ರಶ್ನೆ ಮೂಡಿ ಬಂದಿದೆ. ವೀಕ್ಷಕರೇ, ಇಲ್ಲಿ ಜಯಶಂಕರ್ ಅವರು ಎಚ್ಚರಿಕೆಯ ಜೊತೆ ಕೆಲ ಸುರಕ್ಷತಾ ಕ್ರಮಗಳನ್ನು ಕೂಡ ಸೂಚಿಸಿದ್ದಾರೆ. ಅವುಗಳಲ್ಲಿ ಪ್ರಮುಖವಾದವು BSL-3 ಮತ್ತು BSL-4 ಲ್ಯಾಬ್ಗಳಿಗೆ ಕಠಿಣ ನಿಯಮ, ವೈರಸ್ ಮಾದರಿಗಳ ಟ್ರ್ಯಾಕಿಂಗ್ ಸಿಸ್ಟಮ್, DNA ಮತ್ತು ಜೀನ್ ರಿಸರ್ಚ್ನಲ್ಲಿ ಪಾರದರ್ಶಕತೆ, AI ಆಧಾರಿತ ರಕ್ಷಣಾ ವ್ಯವಸ್ಥೆ ಮುಂತಾದವು. ವೀಕ್ಷಕರೇ, ಈ ಸುರಕ್ಷತೆ ಕೇವಲ ದೇಶಗಳಿಗಾಗಿರದೆ ಇದೊಂದು ಜಗತ್ತಿಗೆ ಬೇಕಾದ ಸುರಕ್ಷತೆಯಾಗಿದೆ. ಸ್ನೇಹಿತರೆ, ಪ್ರಪಂಚಕ್ಕೆ ಎದುರಾಗ್ತಾ ಇರೋ ಈ ಹೊಸ ಸವಾಲನ್ನು ಎದುರಿಸೋಕೆ ಭಾರತ ಹೇಗೆ ತಯಾರಾಗಿದೆ ಅನ್ನೋ ಪ್ರಶ್ನೆನ ನೀವು ಕೇಳ್ಬೋದು. ಹೌದು ಸ್ನೇಹಿತರೆ, ಭಾರತ ಈಗ ಹೆಚ್ಚಿನ ಬಯೋ ಸುರಕ್ಷತಾ ಲ್ಯಾಬ್ಗಳನ್ನು ನಿರ್ಮಿಸ್ತಾ ಇದೆ. 2025ರ ಮಾರ್ಚ್ ಪ್ರಕಾರ ದೇಶದಲ್ಲಿ 165 ಬಯೋ ಸೇಫ್ಟಿ ಲ್ಯಾಬೊರೇಟರಿಗಳನ್ನು ಗುರುತಿಸಲಾಗಿದೆ. ಇನ್ನು ಪುಣೆಯ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ವೈರಾಲಜಿ ಮೂಲಕ ಅತ್ಯಂತ ಸುವ್ಯವಸ್ಥಿತವಾದ BSL-4 ಮಟ್ಟದ ಲ್ಯಾಬ್ ಅನ್ನು ಸ್ಥಾಪಿಸಲಾಗಿದೆ.
ಇದು ಪ್ಯಾಥೋಜನ್ಗಳ ಸಂಶೋಧನೆ, ರೋಗ ಪತ್ತೆ ಹಾಗೂ ತ್ವರಿತ ಸಂಶೋಧನೆ, ರೋಗಗಳ ಗುರುತು ಹಾಗೂ ತ್ವರಿತ ಪ್ರತಿಕ್ರಿಯೆ ನೀಡುವ ಸಾಮರ್ಥ್ಯವನ್ನು ಹೊಂದಿದೆ. ಇನ್ನು 2024ರಲ್ಲಿ ನಮ್ಮ DRDO ಗ್ವಾಲಿಯರ್ನಲ್ಲಿ ಎರಡನೇ BSL-4 lab ಅನ್ನು ಹಾಗೂ bio detector test and evacuation ಫೆಸಿಲಿಟಿಯನ್ನು ಸ್ಥಾಪಿಸಿದೆ. ಇದರಿಂದಾಗಿ ಅಪಾಯಕಾರಿ ಜೀವಾಣುಗಳ ಪತ್ತೆ, ಸಂಶೋಧನೆ ಹಾಗೂ ದೇಶದ ರಕ್ಷಣಾ ಶಕ್ತಿಯನ್ನು ಬಲಪಡಿಸಲು ಸಾಧ್ಯವಾಗಿದೆ. ಸ್ನೇಹಿತರೆ, ಈ ಅಪಾಯಕಾರಿ ವೈರಸ್ಗಳಿಂದ ಒಂದು ದೇಶದ ಆರ್ಥಿಕತೆಯನ್ನು ನೆಲಕ್ಕುರುಳಿಸಬಹುದು. ಅಲ್ಲಿನ ಆಸ್ಪತ್ರೆಗಳು ತುಂಬಿ ಹೋಗಬಹುದು. ಲಕ್ಷಾಂತರ ಜನರು ರೋಗಗ್ರಸ್ತರಾಗಿ ಸಾವನ್ನಪ್ಪಬಹುದು. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಮುಂದಿನ ದಿನ ಮತ್ತಷ್ಟು ವಿಡಿಯೋ ಜೊತೆ ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿವರೆಗೂ Fact Mint Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.